Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ಪೈನಾಪಲ್ ಜ್ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇದೊಂದು ಒಳ್ಳೆ ಮೆಡಿಸನ್ ಕೂಡ ನಾನು ನಿಮಗೆ ಇಲ್ಲಿ ಹೇಳ್ತೀನಿ. ಶೀತ ಮತ್ತು ಕೆಮ್ಮಿಗೆ ಏನೆಲ್ಲ ಹಾಕ್ತೀನಿ ತೋರಿಸ್ತೀನಿ ಬನ್ನಿ. ಹಣ್ಣು ಕೂಡ ತುಂಬ ಚೆನ್ನಾಗಿದೆ. ಇದನ್ನು ನಾನು ಕೈಲೇ ಬಿಡಿಸ್ಕೊತೀನಿ. ಸ್ವಲ್ಪ ಮುಳ್ಳು ಇದೆ, ಬೇಕಾದ್ರೆ ಕತ್ತಿಲಿ ಕಟ್ ಮಾಡ್ಕೋಬೋದು. ನಾನು ಈಸಿಯಾಗಿ ಕೈಲೇ ಬಿಡಿಸ್ಕೊತೀನಿ. ನೋಡಿ, ಈ ರೀತಿಯಾಗಿದೆ. ಇದನ್ನು ಸೈಡ್ ಈ ಥರ ಕಟ್ ಮಾಡ್ಕೋಬೇಕು. ಸಿಪ್ಪೆಗಳನ್ನ ಈ ರೀತಿ ಬಿಡಿಸ್ಕೋಬೇಕು. ಹಣ್ಣು ಕೂಡ ತುಂಬ ಸ್ವೀಟಾಗಿದೆ, ಹಾಗೆ ಜೊತೆಗೆ ಸ್ವಲ್ಪ ಹುಳಿ ಕೂಡ ಇದೆ. ನಾನೀಗೆ ಉದ್ದಕ್ಕೆ ಕಟ್ ಮಾಡ್ಕೊತೀನಿ. ಬೇಕಾದರೆ ರೌಂಡ್ ಶೇಪಲ್ಲಿ ಕೂಡ ಕಟ್ ಮಾಡ್ಕೋಬೋದು. ಹೇಗೆ ಈಸಿ ಆಗುತ್ತೆ ಆ ಟೈಪಲ್ಲಿ ಕಟ್ ಮಾಡ್ಕೋಬೋದು. ಈ ಮಧ್ಯೆ ಒಂದು ವೇಸ್ಟ್ ಇದೆ, ಅದನ್ನು ತಗೋಬೇಕು. ಹಾಗಾಗಿ ನಾನು ಇಲ್ಲಿ ಅಡ್ಡಡ್ಡನೇ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಬೇಕು. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತೀನಿ, ಒಂದು ಗ್ಲಾಸಷ್ಟು. ಆಮೇಲೆ ಸಕ್ಕರೆ ಒಂದು 2 ಸ್ಪೂನ್ ಹಾಕ್ಕೊತೀನಿ. ನೋಡಿ, ಈ ರೀತಿಯಾಗಿ. ಆಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಇದರಲ್ಲಿ ಎಲ್ಲ ಸಣ್ಣ ಆಗಲ್ಲ, ಒಂದು ಸ್ವಲ್ಪ ಒಂದೊಂದು ಪೀಸ್ಗಳ ಹಾಗೆ ಇರುತ್ತೆ, ಪರವಾಗಿಲ್ಲ. ನೋಡಿ, ಈ ಟೈಪಲ್ಲಿದೆ. ಇವಾಗ ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಶೇಕ್ ಮಾಡಿದಾಗ ಅದರಲ್ಲಿ ನಿಂತ್ಕೊಂಡಿದ್ದೆಲ್ಲ ಬಿಟ್ಕೊ ಬರುತ್ತೆ. ನೋಡಿ, ಈ ರೀತಿಯಾಗಿ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಆಗಿದೆ ಜ್ಯೂಸು. ಇದಕ್ಕೆ ನಾನು ಮೇಯ್ನಾಗಿ ಸಾಲ್ಟ್ ಪೌಡರ್ ಮತ್ತು ಪೆಪ್ಪರ್ ಪೌಡರ್ ಹಾಕ್ಕೊತೀನಿ. ನಾನು ಆವಾಗಲೇ ಹೇಳಿದೆ, ಶೀತ, ಕೆಮ್ಮು, ಗಂಟ್ಲು ನೋವು ಬರೋದಾಗೆ ಏನು ಹಾಕ್ತೀನಿ ಜ್ಯೂಸ್ಗೆ ಅಂತ. ಈ ಪೆಪ್ಪರ್ ಪೌಡರ್ ಮತ್ತು ಸಾಲ್ಟ್ ಪೌಡರ್ ಹಾಕ್ಕೊಂಡ್ರೆ ಬೇಸಿಗೆ ಟೈಮಲ್ಲಿ ಎಂದಿಗೂ ಶೀತ, ಕೆಮ್ಮು ನೋವು, ಗಂಟ್ಲು ನೋವು ಬರೋದಿಲ್ಲ. ಆಮೇಲೆ ಇದರ ಜೊತೆಗೆ ಒಂದು ನಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ರೆ ಇದರ ಟೇಸ್ಟ್ ಬೇರೆ ಲೆವೆಲ್ಗೆ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಈ ಜ್ಯೂಸು ಸ್ವಲ್ಪ ಹುಳಿ ಇರೋದ್ರಿಂದ ಈ ನಿಂಬೆ ರಸ ಹಿಂಡ್ಕೊಂಡ್ರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ತೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಜ್ಯೂಸ್ ಕೂಡ ರೆಡಿ ಐತಿ. ಒಂದು ಗ್ಲಾಸ್ಗೆ ನಾನಿಲ್ಲಿ ಹಾಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಈ ಪೈನಾಪಲ್ದು ಏನೆಲ್ಲ ಉಪಯೋಗ ಲಾಭಗಳಿದೆ ಅಂತ ಹೇಳಿದ್ರೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ತದೆ, ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಪೈನಾಪಲ್. ಇದರ ಜೊತೆಗೆ ಇದರಲ್ಲಿ 0 cholesterol, vitamin A, B, C, potassium, ದೇಹಕ್ಕೆ ಅಗತ್ಯವಾದ ಅನೇಕ ಆರೋಗ್ಯಕರ ಗುಣಗಳನ್ನ ಹೊಂದಿದೆ ಅಂತಲೇ ಹೇಳ್ತೀನಿ.
ಹಾಗೆ ನಾನಿಲ್ಲಿ ಜ್ಯೂಸ್ನ ಟೇಸ್ಟ್ ಮಾಡ್ತಾ ಇದ್ದೀನಿ, ತುಂಬ ಸಖತ್ತಾಗಿದೆ. ನೀವು ಒಂದ್ಸಲ ಈ ಥರ ಜ್ಯೂಸ್ ಮಾಡಿ ಕುಡೀರಿ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪೈನಾಪಲ್ ಜ್ಯೂಸ್ ಹೇಗೆ ಮಾಡೋದು, ಅದಕ್ಕೆ ಏನೆಲ್ಲ ಹಾಕ್ತೆ ಅಂತ ಹೇಳಿಬಿಟ್ಟು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಬಾಯ್.